ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಪರ ಬಂದಂತಹ ಧನ್ಯ ಈ ಕಡೆ ಕುಸುಮಾರ್ ಪಾರ್ಟಿ ಸೇರ್ಕೊಂಡಿದ್ದಾಯಿತು. ಹಾಗಿದ್ರೆ ಇಲ್ಲಿ ಮಾವ ಬಿಟ್ಟು ಹೋಗು ಅಂತಿರೋದು ಯಾಕೆ ಭಾಗ್ಯನ? ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಊಟಕ್ಕೆ ಕುತ್ಕೋತಾರೆ, ಈ ಕಡೆ ಧನ್ಯ ಕೂಡ ಅವ್ರ ಪರ ಹೋಗಿ ಇದನ್ನು ನೋಡಿದ್ದೆ ತಾಂಡವ್ಗೆ ಉರ್ಕೋಪ ಬಂದ್ಬಿಡತ್ತೆ. ಈ ಕಡೆ ಕುಸುಮ ಅವರಂತೂ ಹಬ್ಬದ ದಿನ ಪಕ್ಕದ ಮನೆಯವ್ರನ್ನ ಊಟಕ್ಕೆ ಕರ್ತಿದ್ದೀನಿ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಅಡುಗೆನೇ ಹಾಳು ಮಾಡಿದ್ರು ಧನ್ಯ. ಆದರೆ ಹೇಗೆ ಬಿಸಿಬೇಳೆ ಬಾತ್ ಬಂತು ಅಂತ ಆಶ್ಚರ್ಯ ಆಗುತ್ತೆ. ಆಗ ಧನ್ಯ ಪ್ರಶ್ನೆ ಮಾಡಿದಾಗ ಈ ಕಡೆ ಭಾಗ್ಯ ಬಿಸಿಬೇಳೆ ಬಾತ್ ಮಾಡಿದೆ, ಸ್ವಲ್ಪ ನೀರು ಹೆಚ್ಚಾದರೆ ಕಡಿಮೆ ಆದರೆ ಏನು ಮಾಡಬೇಕು ಅಂತ ಅಷ್ಟು ವರ್ಷಗಳ ಕಾಲ ಅಡುಗೆ ಮಾಡಿರೋ ನಮಗೆ ಗೊತ್ತಾಗೋದಿಲ್ವಾ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಈ ಕಡೆ ಭಾಗ್ಯ ಎಷ್ಟು ಜಾಣೆ ಅಂತ ತಮ್ಮ ಸೊಸೆನ ಹೊಗಳುತ್ತಾರೆ. ನಂತರ ಈ ಕಡೆ ಏನದು ನಾನು ಕರ್ಕೊಂಡು ಬಂದು ಈಗ ಇವ್ರ ಪರ ಮಾತಾಡ್ತಿದ್ರಲ್ಲ ಅಂದಾಗ ನೀವು ಕರ್ಕೊಂಡು ಬಂದಾಗ ನನಗೆ ಗೊತ್ತಿರಲಿಲ್ಲ ನೀವು ಎಂಥವ್ರು ಇವ್ರು ಎಂಥವ್ರು ಅಂತ. ಆದರೆ ಇವಾಗ ಗೊತ್ತಾಗಿದೆ ನಿಮ್ಮದೇ ತಪ್ಪಿರೋದು, ಇವ್ರು ಏನೂ ಕೂಡ ತಪ್ಪೇ ಮಾಡಿಲ್ಲ. ತಪ್ಪು ಮಾಡ್ತಿರೋರ ಹತ್ರ ನಾನು ನೀವು ಹೇಳ್ದಾಗೆ ನಡ್ಕೊಳ್ಳೋಕ್ಕಾಗೋದಿಲ್ಲ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಇವರು ಕಡೆ ನ್ಯಾಯ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಂಥ ಫ್ಯಾಮಿಲಿನ ನನಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬಾ thanks ಅಂತ ಹೇಳ್ತಾರೆ. ಜೊತೆಗೆ ಇಂಥ ಅತ್ತೆ ಸೊಸೆ ಜೋಡಿ ಕೂಡ ಅಪರೂಪ. ಯಾಕಂದರೆ ಯಾರೂ ಕೂಡ ಸೊಸೆನ ಆಯ್ಕೆ ಮಾಡಿಕೊಂಡು ಮಗನ್ನ ಬಿಡುವುದಿಲ್ಲ. ಆದರೆ ನೀವು ಸೊಸೆನ ಆಯ್ಕೆ ಮಾಡ್ಕೊಂಡಿದ್ರ ಅಂದರೆ ಅಲ್ಲೇ ಗೊತ್ತಾಗುತ್ತೆ ಭಾಗ್ಯ ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ. ಆದರೆ ಇಂಥ ಒಬ್ರನ್ನ ನೋಡಿ ಎಲ್ಲ ಅತ್ತೆ ಸೊಸೆ ಕೂಡ ಹೇಗಿರಬೇಕು ಅಂತ ಕಲ್ತ್ಕೋಬೇಕು. ನಿಮ್ಮ ಫ್ಯಾಮಿಲಿ ನೋಡಿ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ಜೊತೆಗೆ ಈ ಮನೆ ಯಾವುದೇ ಕಾರಣಕ್ಕೂ ಕೂಡ ಎರಡು ಪಾಲು ಆಗಬಾರ್ದು ಅಂತ ಕೂಡ ತಿಳಿಸ್ತಾರೆ. ಇಲ್ಲ, ಖಂಡಿತ ಈ ಮನೆನ ಎರಡು ಭಾಗ ಆಗೋದಕ್ಕೆ ನಾನಂತೂ ಸುತಾರಾಮ್ ಬಿಡೋದಿಲ್ಲ ಅಂತ ಹೇಳಿ ಕುಸುಮವ್ರು ಕೂಡ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಎಲ್ಲವನ್ನ ಕೂಡ ನೋಡಿ ಸಾಕ್ಷಿ ಆಗ್ತಿದ್ದಾರೆ. ನಂತರ ಈ ಕಡೆ ನೀವು ಹೋಗ್ತೀನಿ ಅಂದರೆ ಹಾಗೆ ಕಳ್ಸೋಕಾಗತ್ತಾ, ಅರ್ಶಿನ ಕುಂಕುಮ ಕೊಟ್ಟೆ ಕಳಿಸ್ಬೇಕಲ್ವಾ ಅಂತ ಹೇಳಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾರೆ. ಈ ಮನೆ ಎರಡು ಪಾಲು ಆಗಬಾರ್ದು ಅಂತ ಆಶಿಸಿ ಅಲ್ಲಿಂದ ಧನ್ಯ ಹೊರಡ್ತಾರೆ. ನಂತರ ಈ ಕಡೆ ಭಾಗ್ಯ ಟೈಲರಿಂಗ್ ಮಾಡ್ತಿದ್ದಾರೆ. ಟೈಲರಿಂಗ್ ಮಾಡಬೇಕಿದ್ರೆ ತಾಂಡವಾಡಿದ ಮಾತುಗಳು, ನಿಮ್ಮಮ್ಮಂಗೆ ನಾನು ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ದು, ನಾನು ನಿಮ್ಮಮ್ಮ ಭಾಗ್ಯ ಇಬ್ಬರು ಕೂಡ ಸಪ್ರೇಟ್ ಆಗ್ತಾ ಇದ್ದೀವಿ, ಇನ್ನು ನೀವು ಕೂಡ ನನ್ನ ಪರ ಇರ್ತೀರ, ಇನ್ನು ಮುಂದೆ ನೀವು ನನ್ನ ಜೊತೆ ಇರ್ತೀರ, ಇನ್ನು ನಿಮ್ಗಿರೋದು ಪಪ್ಪ ಮಾತ್ರ, ಇನ್ನು ಅಮ್ಮ ನಿಮ್ಮ ಪಾಲಿಗಿಲ್ಲ ಅಂತ ಹೇಳಿದ್ದು, ನನಗೆ ಡಿವೋರ್ಸ್ ಕೊಟ್ಬಿಡು, ಈ ಮನೆಯಿಂದ ಹೊರಡು, ಈ ಮನೇಲಿ ನಿನಗೆ ಜಾಗ ಇಲ್ಲ ಅಂತ ಹೇಳಿದ್ದು, ನೀನಂದರೆ ನಂಗೆ ಬೇಕೇ ಆಗಿಲ್ಲ ಅಂದಿದ್ದು, ಇದು ಎಲ್ಲವೂ ಕೂಡ ನೆನೆಸ್ಕೊಂಡು ತುಂಬಾ ಸಿಟ್ಟು ಬರ್ತದೆ. ಎಲ್ಲವನ್ನ ಕೂಡ ಟೈಲರಿಂಗ್ ಮಿಷಿನ್ ಮೇಲೆ ಬಟ್ಟೆ ಹೊಲಿಯೋದ್ರ ಮುಖಾಂತರ ತೋರಿಸ್ಕೊತಿದ್ದಾರೆ. ಅದರ ನಡುವೆ ಮಾವ ಬರ್ತಾರೆ. ಅಳ್ತಿರೋ ಭಾಗ್ಯ ನಾ ನೋಡಿ ನೊಂದ್ಕೋತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ನನ್ಗೆ ಅರ್ಥ ಆಗತ್ತೆ ಅಮ್ಮ ನಿನ್ನ ಕಷ್ಟ ಏನು ಅಂತ. ಈ ಮನೆಗೋಸ್ಕರ ಎಷ್ಟೆಲ್ಲ ದುಡ್ದಿದ್ಯಾ ಇಷ್ಟು ವರ್ಷಗಳ ಕಾಲ, ಆದರೆ ನಿನಗೇನು ಸಿಕ್ತು? ಜಸ್ಟ್ ನೋವು, ದುಃಖ, ಇದು ಬಿಟ್ಟರೆ ಏನೂ ಕೂಡ ಸಿಗಲೇ ಇಲ್ಲ.
ಅಂತ ಹೇಳ್ತಿದ್ರೆ ಮಾವ, ಯಾಕೆ ಯಾಕೆ ಅವ್ರಿಗೆ ನನ್ನ ಕಂಡ್ರೆ ಆಗೋದಿಲ್ಲ ಮಾವ ಅಂಥದ್ದು ನಾನು ಏನು ತಪ್ಪು ಮಾಡಿದ್ದೀನಿ? ನನ್ನ ಬದುಕು ಇಂಥ ಒಂದು ಸ್ಥಿತಿಗೆ ಬರುತ್ತೆ ಅಂತ ಖಂಡಿತ ನನ್ನ ಕಲ್ಪನೆಯಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಅಂತಂದರೆ ನಿಂದೇನೂ ತಪ್ಪಿಲ್ಲ ತಪ್ಪಿಲ್ಲ ಮಗಳೇ, ಎಲ್ಲ ನನ್ನ ಮಗ ತಾಂಡವ್ದೇ ತಪ್ಪಮ್ಮ. ನೀನು ಈ ಮನೆಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ಯಾ, ಎಲ್ಲನೂ ಕೂಡ ಹೇಗೆ ನಿಭಾಯಿಸಿದ್ಯಾ, ಈ ಮನೆ ಸಂಸಾರಕ್ಕೆ ನೀನು ಎಷ್ಟು ಪ್ರಮುಖ ಎಲ್ಲವೂ ಕೂಡ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಮ್ಮ. ನಾನಾಗಲಿ ಕುಸುಮ ಆಗಲಿ ಎಂದೂ ಕೂಡ ನಿನ್ನ ಸೊಸೆ ಅಂತ ನೋಡಿದ್ದೇ ಇಲ್ಲ. ನಿನ್ನನ್ನು ನಾವು ಮಗಳಾಗೆ ಕಂಡ್ವಿ. ಯಾವತ್ತೂ ಕೂಡ ನೀನು ನಮಗೆ ಮಗಳಾಗೆ ಇರ್ತೀಯ, ಯಾವತ್ತೂ ಕೂಡ ನಿನ್ನನ್ನು ನಾವಂತೂ ಬಿಟ್ಕೊಡೋದಿಲ್ಲ. ಆದರೆ ಮಗಳೇ, ನಿನ್ನ ನೋವು ದುಃಖ ಎಲ್ಗುದಕ್ಕೂ ಕೂಡ ಕೊನೆ ಅನ್ನೋದು ಆಗಲೇಬೇಕು. ಎಷ್ಟು ದಿನ ಈ ದುಃಖನ ಪಡ್ತೀಯ? ನೀನು ಈ ರೀತಿ ನೋವು ಪಡ್ತಿರೋದನ್ನು ಖಂಡಿತ ನಮ್ಮಿಂದ ನೋಡೋಕ್ಕಾಗೋದಿಲ್ಲ. ನೀನು ಖುಷಿಯಾಗಿರಬೇಕು, ನೀನು ನಿಂದು ಅಂತ ನೋಡಬೇಕು. ಅದನ್ನು ಬಿಟ್ಟು ಈ ರೀತಿ ಕೆಲಸ ಮಾಡಿಕೊಂಡು ನೀನು ಮಾಡಿದ್ದು ಇಷ್ಟು ವರ್ಷದ ಸೇವೆಗೆ ಯಾವುದೇ ರೀತಿ ಬೆಲೆ ಇಲ್ಲ ಅಮ್ಮ. ನೀನು ಏನು ಹೋರಾಟ ಮಾಡ್ತಿದ್ಯೋ ನಿನ್ನ ಗಂಡನಿಗೋಸ್ಕರ, ಆ ಹೋರಾಟಕ್ಕೆ ಅವನು ಅರ್ಹನೂ ಅಲ್ಲಮ್ಮ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಮಾವ, ನಂಗೆ ಅರ್ಥ ಆಗ್ತಿಲ್ಲ ಅಂದಾಗ, ನೋಡಮ್ಮ, ನಿನ್ನ ಸಂಸಾರ ಉಳಿಸ್ಕೋಬೇಕು ಅಂತ ಇಷ್ಟೆಲ್ಲ ಕಷ್ಟಪಡ್ತಿದ್ಯಾ, ಆದರೆ ಅವನಿಗೆ ಅದರ ಅವಶ್ಯಕತೆನೇ ಇಲ್ಲ. ನಿಜ ಹೇಳಬೇಕು ಅಂದರೆ ಅವನು ತುಂಬ ಸಣ್ಣ ಮನಸ್ಸಿನ ವ್ಯಕ್ತಿ, ಅಂಥವನಿಗೋಸ್ಕರ ಇಷ್ಟು ದೊಡ್ಡ ಹೋರಾಟ ಅವಶ್ಯಕತೆ ಇದೆಯಾ? ಬೇಡ ಅಮ್ಮ, ಅವ್ನು ಯಾವತ್ತೂ ಕೂಡ ನಿನ್ನ ಹೆಂಡತಿ ಅಂತ ನೋಡಲೇ ಇಲ್ಲ. ಅವ್ನು ತುಂಬ ಬಾರಿ ಹೇಳಿದಾನು ಕೂಡ, ನೀನು ನನ್ನ ಹೆಂಡತಿ ಅಂತ ನೋಡಿಲ್ಲ, ನೀನು ನನಗೆ ಬೇಕಾಗಿಲ್ಲ ಅಂತ. ಅಂಥವನಿಗೋಸ್ಕರ ಇಷ್ಟು ದೊಡ್ಡ ಹೋರಾಟ ಸಮಂಜಸ ಅಲ್ಲ ಅನ್ನಿಸ್ತದೆ. ಅವನಿಗೋಸ್ಕರ ನೀನು ಇಷ್ಟು ಕಷ್ಟಪಡೋದು ಸರಿ ಅಲ್ಲ ಅನ್ನಿಸ್ತದೆ. ಸಾಕು ಮಗಳೇ, ಬೇಡ. ಅವ್ನು ನಿನ್ನ ಹತ್ರ ಇದ್ರು ಇಲ್ಲದೇ ಇದ್ರು ಏನೂ ವ್ಯತ್ಯಾಸ ಇಲ್ಲ. ನೀನೇ ಬೇಡ ಅಂತ ಹೇಳಿದವನಿಗೋಸ್ಕರ ಯಾಕಮ್ಮ ಇಷ್ಟು ಕಷ್ಟ ಪಡ್ತಿದ್ಯಾ? ಮರ್ತು ಬಿಡು, ಬಿಟ್ಬಿಡು ಮಗಳೇ ಅವನ್ನ. ಕೈ ಮುಗ್ದು ಕೇಳ್ಕೊತಿದ್ದೀನಿ, ನೀನು ಪಡ್ತಿರೋ ಕಷ್ಟಕ್ಕೆ ಇನ್ಮುಂದೆನಾದರೂ ಫುಲ್ ಸ್ಟಾಪ್ ಇರಲಿ. ನೀನು ಕೂಡ ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು. ಇಷ್ಟು ವರ್ಷ ನೀನು ಮಾಡಿದ್ಯಲ್ಲ, ಅದು ಸೇವೆ ಅನ್ಸ್ಕೊಳ್ಳಿಲ್ಲ, ಗುಲಾಮ್ಗಿರಿ ಆಯಿತು. ಜೊತೆಗೆ ನಿನ್ನ ಗಂಡ ಹೆಂಡ್ತಿನ ಗುಲಾಮರ್ ಥರ ನೋಡಿದಾನೆ. ಹೆಂಡ್ತಿ ಹಾಗೆ ಗುಲಾಮರ್ಗೂ ತುಂಬ ವ್ಯತ್ಯಾಸ ಇದೆ ಮಗಳೇ. ಆದರೆ ನೀನು ಗುಲಾಮ್ಗಿರಿ ಮಾಡಿದ್ಯಾ, ನಿನ್ನನ್ನು ಒಬ್ಳು ಗುಲಾಮರ್ ಥರ ನೋಡಿದಾನೆ ತಾಂಡವ್. ಅವನಿಗೆ ಒಂದು ಮನಸ್ಸೇ ಇಲ್ಲ. ಅಂಥ ಕ್ರೂರಿ ವ್ಯಕ್ತಿಗೆ ಈ ರೀತಿ ನೀನು ಕಷ್ಟಪಟ್ಟು ಹೋರಾಟ ಮಾಡೋದು ಬೇಡ ಅಮ್ಮ, ಅವನಿಗೆ ಡಿವೋರ್ಸ್ ಕೊಟ್ಬಿಡು ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಇದನ್ನ ನೋಡಿ ಭಾಗ್ಯಗೆ ಶಾಕ್ ಆಗ್ತದೆ. ನೀನು ಈ ಒಂದು ನೋವಿಂದ ಬರಬೇಕು ಅಂದರೆ ಮಗಳೇ, ಇದೇ ಹೊರ್ತು ಸೊಲ್ಯೂಷನ್ ಬೇರೆ ಯಾವುದೂ ಇಲ್ಲ, ಪರಿಹಾರ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಪೂಜಾ ಫೋನ್ ನೋಡಿದ್ರೆ ಸುಂದ್ರಿ ತುಂಬ ಟೈಮ್ ಕಾಲ್ ಮಾಡಿರ್ತಾರೆ. ಅದಕ್ಕೋಸ್ಕರ ಏನಿದು ಇಷ್ಟೊಂದು ಟೈಮ್ ಕಾಲ್ ಮಾಡಿದಾಳೆ ಅಂತ ಕೇಳ್ತಿದ್ರೆ ಈ ಕಡೆ ಸುಂದ್ರಿ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಈಗ ನೋಡಿದ್ಯಾ ಅಂತ ಹೇಳ್ತಿದ್ರೆ, ಏನು ವಿಷಯ, ತಲೆ ಹೋಗುವಂಥದ್ದು ಜೀವ ಹೋಗುವಂಥದ್ದು ಏನಾದ್ರು ಇದೆಯಾ, ಸುಮ್ಮನೆ ಯಾಕೆ ಕಾಲ್ ಮಾಡಿದ್ಯಾ ಅಂತಿದ್ರೆ, ನಂದಲ್ಲ ಜೀವ ಹೋದರೆ ನಿಮ್ಮ ಅಕ್ಕನ ಜೀವ ಹೋಗುತ್ತೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಅಂಥದ್ದೇನು ಆಯಿತು ಅಲ್ಲಿ ಶ್ರೇಷ್ಠ ಮತ್ತಿನ್ನೇನಾದರೂ ಮಾಡಿದ್ರ ಅಂದರೆ ನೇರವಾಗಿ ಭೇಟಿ ಮಾಡಬೇಕು, ನಾನು ಬೇಕಾಗಿರೋದು ಕೊಟ್ಟರೆ ಬೇಕಾಗಿರೋ ವಿಷಯ ಹೇಳ್ತೀನಿ ಅಂತ ನೇರವಾಗಿ ಭೇಟಿ ಮಾಡೋಕೆ ಮುಂದಾಗ್ತಿದ್ದಾರೆ.
ಆದರೆ ಇಲ್ಲಿ ಮಾವ ನೀನು ಬಿಟ್ಬಿಡಮ್ಮ ಅಂತ ಕೇಳ್ತಿದ್ದಾರೆ. ಏನು ಮಾವ ಹೇಳ್ತಿದ್ರ, ಸಂಸಾರ ಬಂದ್ ಮಾಡಬೇಕು ಅಂತಿದ್ರೆ ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ, ಹೌದಮ್ಮ ನಾನು ನಿಜನೇ ಹೇಳ್ತಿದ್ದೀನಿ, ಅವ್ನು ನಿನ್ನ ಹೆಂಡತಿಯಾಗೆ ನೋಡ್ತಿಲ್ಲ ಅಂದಮೇಲೆ ಯಾಕಮ್ಮ ಅವ್ನು ಬೇಕು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಬೆಕ್ ಟ್ವಿಸ್ಟ್ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.